Hi friends, welcome back to new vlog. ಹ್ಯಾಂಗದಿರೆಲ್ಲ ನೀವೆಲ್ಲರೂ ಆರಾಮದಿರ ಅನ್ಕೊಳಕತ್ತೀನಿ. ಬರ್ರಿ, ಇವತ್ತಿನ ವಿಡಿಯೋನ ಚಲೋ ಮಾಡೋಣ ಅಂತ. 2 ನಿಮಿಷದ ವಿಡಿಯೋ ಇರುತ್ತೆ, ಫುಲ್ ಎಂಡ್ವರೆಗೂ ನೋಡ್ರಿ. ಇವನ್ ಏನೆಲ್ಲ ತೋರ್ಸಾತೀನಿ ಫೋಟೋಸ್ ನಾನು. ಸೆಮಿ ಮೈಸೂರು ಸಿಲ್ಕ್ ಸಾರೀಸ್ ಮತ್ತು ಮ್ಯಾಂಗೋ ಬಾರ್ಡರ್ ಇರುವಂಥದ್ದಿದೆ. ನನಗೆ ಈಗ ಎಲ್ಲ ಮನೆಯೆಲ್ಲ ಕ್ಲೀನಿಂಗ್ ಮಾಡೋದ್ರಿಂದ ವಿಡಿಯೋಸನ್ನ ಮಾಡೋದು ಆಗೋವಲ್ದ. ಸ್ಟಾಕ್ ಬಂದೈತಿ, ಸೋಮವಾರ ದಿವಸನ ಬರುತ್ತೆ ಅಂತ ಹೇಳಿದ್ನ, ಸ್ಟಾಕ್ ಬಂದೈತಿ. ನನಗೆ ವಿಡಿಯೋಸ್ ಮಾಡೋಕ್ಕಾಗೋವಲ್ದ, ಅದಕ್ಕೆ ಫೋಟೋ ಶೋ ಮಾಡಿಬಿಟ್ಟು ನಿಮ್ಗೆ ವಾಯ್ಸ್ ಓವರ್ ಕೊಟ್ಟು ನಿಮ್ಗೆ ವಿಡಿಯೋ ಹಾಕಾಕತ್ತೀನಿ. ಇವು ಎಲ್ಲ ಯಾವ ಕಲರ್ ಬೇಕೋ ಸ್ಕ್ರೀನ್ಶಾಟ್ ತೆಗೆದು ಸೊ ನನಗೆ ವಾಟ್ಸಪ್ ಮಾಡ್ಬೋದು. ಬೇಗ ಬೇಗ ಬುಕ್ಕಿಂಗ್ ಮಾಡ್ಕೋಬೇಕು ಇನ್ನು ದೀಪಾವಳಿಗೆ ಅಂತೇಳಿ. ಸೊ ಅದಕ್ಕೆ ತರಿಸಿರೋದಂತ ಬಿಗ್ ಆಫರಲ್ಲಿ ಸಿಗಾಕತ್ತವ ನಿಮಗೆ, ಜಸ್ಟ್ 950 ರುಪೀಸ್ ಸಿಗಾಕತ್ತವ. ಯಾರ್ಯಾರಿಗೆಲ್ಲ ಬೇಕೋ ಪಟ್ ಅಂತ ಸ್ಕ್ರೀನ್ಶಾಟ್ ತೆಗೆದ ಹಾಕಬೇಕು. ಅದ್ರಲ್ಲಿ ಲಿಮಿಟೆಡ್ ಐತಿ ಸ್ಟಾಕು. ಒಂದೊಂದು ಪೀಸಲ್ಲಿ ಮಿನಿಮಮ್ ಅಂತಂದ್ರೆ ಒಂದು ಐದೈದು ಪೀಸ್ ಮಾತ್ರ ಐತಿ. ಮೀಶೋದಲ್ಲಿ ಹಾಕ್ಬಿಟ್ರೆ ಮೀಶೋದಲ್ಲಿ ಬೇಗ ಸೋಲ್ಡ್ ಔಟ್ ಆಗಿಬಿಡ್ತು. ಅದಕ್ಕೋಸ್ಕರ ವಿಡಿಯೋ ನೋಡಿದ ತಕ್ಷಣ ಬೇಕು ಅಂದರೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ. ಜಸ್ಟ್ 950 ರುಪೀಸ್ ಆಗುತ್ತೆ. ಅದು all road Karnataka, India free shipping ಇರುತ್ತೆ. ಸೊ ಬ್ಲೂ ಕಲರ್ ಆಯ್ತು, ಎಲ್ಲ ಕೂಡ ಈಗೇನು ಕಲರ್ಸ್ ತೋರ್ಸಾತೀನಿ ನೋಡ್ರಿ, ಇವು ಎಲ್ಲ ಕಲರ್ ಕೂಡ ಅವೈಲಬಲ್ ಅದು. ಸ್ಮೂತ್ ಪ್ಯಾಟರ್ನ್ ಆಗಿರುತ್ತೆ. ನಿಮ್ಗೆ ಮೈಸೂರು ಸಿಲ್ಕ್ ಅಂದ್ರೆ ಹೇಳಕ್ಕೆ ಬಾರ್ದು, ಅಷ್ಟು ಸ್ಮೂತ್ ಆಗಿರುತ್ತೆ. ಕಡ್ಡಿ ಪಲ್ಲು ಬರುತ್ತೆ, ಚಿಕ್ಕ ಪಲ್ಲು ಬರುತ್ತೆ, ಪಲ್ಲು ಕೂಡ ಗ್ರ್ಯಾಂಡ್ ಆಗಿರುತ್ತೆ. ಸೊ ನೋಡಾತಿರ್ಬೇಕು, ಫುಲ್ ಓಪನ್ ಮಾಡಿಬಿಟ್ಟು ಇವನ್, ಯಾಕಂದ್ರೆ ಮೀಶೋಕಂತ ಫೋಟೋ ಶೂಟ್ ಮಾಡಿಟ್ಟಿದ್ದೀನಿ ನಾನು. ಮೀಶೋಗೆ ಅಪ್ಲೋಡ್ ಮಾಡಿದ್ರೆ ಜಾಸ್ತಿ ಅಲ್ಲಿ ಅಂದ್ರೆ ಆಫರ್ ಸಿಗಂಗಿಲ್ಲ ನಿಮ್ಗೆ. ಮೀಶೋದಲ್ಲಿ ಬುಕ್ಕಿಂಗ್ ಮಾಡ್ಕೋತೀನಿ ಅಂತಂದರೆ ಮೀಶೋದಲ್ಲಿ ಆಫರ್ ಸಿಗೋದಿಲ್ಲ. 950 ರುಪೀಸ್ ಇರಂಗಿಲ್ಲ ಅಲ್ಲಿ, 1200 ರುಪೀಸನೇ ಇರುತ್ತೆ. ಯಾಕಂದರೆ ಮೀಶೋ ಪ್ರೈಸ್ ಅದು, ನಾವು ಹಾಕೋದಲ್ಲ, ಮೀಶೋದವರೇ ಹಾಕ್ತಾರೆ. ಸೆಮಿ ಮೈಸೂರು ಸಿಲ್ಕ್ ಒಳಗೆ ಆಫರ್ಸ್ ಅಂತ ಅಲ್ಲಿ ಏನು ನಮ್ಗೆ ಕೊಡೋಕ್ಕಾಗಲ್ಲ. ಜಸ್ಟ್ ಇದು ಇದರಲ್ಲಿ ಮಾತ್ರ, ಯೂಟ್ಯೂಬಲ್ಲಿ ಮಾತ್ರ. Thank you so much.